ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ. ನಮ್ಮಲ್ಲಿ ಸ್ನೇಹಿತರೆ ಏನಾಗಿದೆ ಅಂತಂದ್ರೆ, ಎಲ್ಲ ನಮ್ಮ ನೌಕರರನ್ನ 2017ರಲ್ಲಿ ಅವೈಜ್ಞಾನಿಕವಾದಂಥ ಆದೇಶ ಹೊರಡಿಸಿ 25-30 ವರ್ಷ ಕೆಲಸ ಮಾಡಿದಂಥ ನೌಕರರ ಹೊಟ್ಟೆ ಮೇಲೆ ನಮ್ಮ ಅರಣ್ಯ ಇಲಾಖೆ ಹೊಡೆದಿದೆ ಸ್ನೇಹಿತರೆ. ಹಾಗಾಗಿ ನನ್ನ ಮಾಧ್ಯಮ ಮಿತ್ರರಲ್ಲಿ ನಾನು ಮನವಿಯಾಗಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಮ್ಮ ಎಲ್ಲಾ ನೌಕರರನ್ನ ಯಾರು 2017ರಿಂದ ಹಿಂದೆ ಕೆಲಸ ಮಾಡ್ಕೊಂಡಿದ್ರು ದಿನಗೂಲಿ ನೌಕರರು, ಅವ್ರನ್ನ ಅವರು ಕಚೇರಿ ಸಿಬ್ಬಂದಿಗಳಾಗ್ಬೋದು, ವಾಹನ ಚಾಲಕರಾಗ್ಬೋದು, ಆಂಟಿ ಪೋಚಿಂಗ್ ಕ್ಯಾಂಪ್ ಸಿಬ್ಬಂದಿ ಆಗ್ಬೋದು, ಎಲ್ಲರನ್ನೂ ಒಳಗೊಂಡಂತೆ ಇಲಾಖೆ ಮುಖೇನ ಅವ್ರಿಗೆ ಸಂಬಳ ಕೊಡಬೇಕು. ನಾವೆಲ್ಲ ಕೂಡ ಇಲಾಖೆ ಮುಖಾಂತರ ಸಂಬಳ ತಗೋತೀವಿ ಅಂದ್ಬಿಟ್ಟು ಹೇಳ್ಕೊಂಡ್ರೆ ನೌಕರರಿಗೆ ಅದೊಂದು ಸೇವಾ ಭದ್ರತೆ ಅಂತ ಅನ್ಕೊಂಡಿದ್ದೀನಿ ನಾನು. ಹಾಗೆ 2012ಕ್ಕೆ ಏನು ಕ್ಷೇಮಾಭಿವೃದ್ಧಿ ಅಧಿನಿಯಮ ಆಗಿತ್ತು, ಆ ಅಧಿನಿಯಮನ ಕ್ಷೇಮಾಭಿವೃದ್ಧಿ ಸೌಲಭ್ಯನ 2017 ಹಿಂದೆ ಇದ್ದಂತಹ ಎಲ್ಲಾ ಸಿಬ್ಬಂದಿಗೂ ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಎಲ್ಲಾ ಬೇಡಿಕೆ ಈಡೇರದೆ ಹೋದಲ್ಲಿ ರಾಜ್ಯದ ಎಲ್ಲಾ ವನ್ಯಜೀವಿ ಘಟಕಗಳ ಹಾಗೂ ಪ್ರಾದೇಶಿಕ ವಿಭಾಗದ ಹಾಗೂ ಸಾಮಾಜಿಕ ವಿಭಾಗದ ಎಲ್ಲಾ ನೌಕರರು ಕೂಡ ಏಕಕಾಲದಲ್ಲಿ ಈಗ ಏನು ನಾವು ಹೋರಾಟಕ್ಕೆ ಬಂದಿದ್ದೀವಿ, ಈ ಬೇಡಿಕೆ ಈಡೇರದಲ್ಲಿ ನಾವ್ ಯಾರೂ ಕೂಡ ಕೆಲಸಕ್ಕೆ ಹೋಗಲ್ಲ ಅನ್ನೋದನ್ನ ಈ ಮಾಹಿತಿನ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತೊಂದು ದಿನ ನಮ್ಮನ್ನ ತುಂಬಾ ಕಡೆಗಣಿಸ್ತಾ ಇದ್ದಾರೆ. ಹಲವು ಬಾರಿ ನಾವೆಲ್ಲ ನಮ್ಮ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ತಂಡವಾಗಿ ಹೋದಾಗ ಸಂಘಟನೆನ ಎಲ್ಲೋ ಒಂದ್ ಕಡೆ ಅವರು ಹೀಯಾಳಿಸೋದು, ನಮ್ಮನ್ನೆಲ್ಲ ಒಂಥರ ಇಲಾಖೆಯಲ್ಲಿ ಏತ ಬ್ರಿಟಿಷ್ನವ್ರ ಆಡಳಿತ ತರ ಆಗ್ಬಿಟ್ಟಿದೆ. ಮಾನ್ಯ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬ್ರು ಭಾರಿ ಸೌಜನ್ಯ ರೀತಿಲಿ, ನೋಡ್ರಪ್ಪ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ನೀವ್ ಯಾರು ಸ್ಟ್ರೈಕ್ ಮಾಡಬೇಡಿ, ನಿಮ್ ಬೇಡಿಕೆ ಈಡೇರ್ತೀನಿ ಅಂತ ಅವತ್ತು ಹೇಳಿದ್ರು. ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಸಾಹೇಬ್ರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಅವ್ರನ್ನ ನಾವೆಲ್ಲ ಹೋಗಿ ರಿಕ್ವೆಸ್ಟ್ ಮಾಡ್ದು, ಮನವಿ ಕೊಟ್ಟು, ಆ ಮನವಿ ಮೇರೆಗೆ ಸ್ಪಂದಿಸಿ ಸಮಾಜದ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ ಪೊನ್ನಣ್ಣ ಸಾಹೇಬ್ರು ಕರ್ಕೊಂಡೋಗಿ ಮುಷ್ಕರ ಮಾಡಬೇಡಿ ಅಂತ ಮಿನಿಸ್ಟರ್ ಹತ್ರ ಮೀಟ್ ಮಾಡಿದಾಗ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ರು, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳಿಗೆಲ್ಲ ಹೇಳಿ ನಿಮ್ ಸಮಸ್ಯೆ ಬಗೆಹರಿಸ್ತೀನಿ ಅಂತ. ಆದ್ರೆ ಮಾಧ್ಯಮ ಮಿತ್ರರೇ, ದಯವಿಟ್ಟು ಹೇಳ್ತಾ ಇದೀವಿ, ನಮ್ಮ ಇಲಾಖೆಯ ಮೇಲಧಿಕಾರಿಗಳೇ ನಮ್ಮ ಸಿಬ್ಬಂದಿ ಮೇಲೆ ಯಾವುದೇ ರೀತಿಯಾದಂತಹ ಒಂದು ಗೌರವ ಆಗ್ಬೋದು, ಇಲಾಖಾ ಸಿಬ್ಬಂದಿಗಳು ಅನ್ನೋ ಅನುಕಂಪನೂ ಕೂಡ ಇಲ್ಲದೆ ಇವತ್ತು ನಮ್ಮನ್ನೆಲ್ಲ ಮುಷ್ಕರಕ್ಕೆ ಇಳಿಯುವಂತಹ ಒಂದು ಪ್ರೇರೇಪಣೆ ಆಗಿದೆ ಸ್ನೇಹಿತರೆ. ಇದನ್ನ ಹೇಳ್ತಾ ನನ್ನ ಹೆಸರು ರಾಜ್ಯ ಉಪಾಧ್ಯಕ್ಷ ಸಾರಿ Harish S S.
Okay sir, okay.